ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾವು ಬಹಳಷ್ಟು ಕ್ಲಾಸಸ್ಗಳನ್ನ ಮಾಡ್ಕೊಂಡ್ಬಂದಿದ್ದೀವಿ. ಈ ಕೋವಿಡಲ್ಲಂತೂ ಆನ್ಲೈನ್ ಕ್ಲಾಸ್ಗಳನ್ನ ಮಾಡ್ತಾಯಿದ್ವಿ. ಆನ್ಲೈನ್ ಕ್ಲಾಸಲ್ಲಿ ಒಂದಷ್ಟು ಜನ ಕಲ್ತ್ಕೊಂಡು ಇವತ್ತಿನ ದಿವಸ ಬಹಳ ಒಂದು ಫೇಮಸ್ ಆಗಿರ್ತಕ್ಕಂಥ ಅಸ್ಟ್ರಾಲಜರ್ ಆಗಿದ್ದಾರೆ. ಎಷ್ಟೋ ಒಂದು ಈ ಬೆಳಗಾಮಲ್ಲಿರ್ಬೋದು ಅಥವಾ ಕೆಲವು ಕಡೆ ಎಲ್ಲ ಬಹಳ ಫೇಮಸ್ ಆಗಿ ಅವರು ಕೆಲವು ವಿಚಾರಗಳನ್ನ ಹೇಳ್ತಾ ಇರ್ತಾರೆ. ನಾವು ಎಲ್ಲರಿಗೂ ಕೂಡ ಪ್ರಶ್ನಾಶಾಸ್ತ್ರವನ್ನೇ ಹೇಳ್ಕೊಡೋದು, ಪ್ರಶ್ನಾಶಾಸ್ತ್ರ ಮುಖಾಂತರ ಬಹಳ ಒಂದು ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಆ ಒಂದು ವಿಚಾರದಲ್ಲಿ ಅವಾಗಿಂದ ಇವಾಗಿನ ಕ ತನಕ ಬಹಳ ಒಂದು ಕ್ಲಾಸಸ್ಗಳನ್ನು ನಡೆದೋಗಿದೆ. ಸುಮಾರು ಏನಿಲ್ಲ ಅಂತ ಹೇಳಿದ್ರು ಒಂದು ಇಪ್ಪತ್ತು ಇಪ್ಪತ್ತೈದು ಕ್ಲಾಸಸ್ ನಡೆದೋಗಿದೆ. ಈಗ ಇದೇ ತಿಂಗಳಲ್ಲಿ ಕೊನೆಯಲ್ಲಿ ಇನ್ನೂ ಒಂದು ಕ್ಲಾಸನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ರಮಲಶಾಸ್ತ್ರ, ಕವಡೆಯನ್ನು ಹೇಗೆ ಪೂಜೆ ಮಾಡಬೇಕು, ಹೇಗೆ ಆ್ಯಕ್ಟಿವೇಟ್ ಮಾಡಬೇಕು, ಅದರ ಬ್ಯಾಕ್ಗ್ರೌಂಡಲ್ಲಿರ್ತಕ್ಕಂಥ ದೇವಿಯರು ಯಾರು, ಅದನ್ನು ಹೇಗೆ ನಾವು ಹಾಕಿ ಜನಗಳಿಗೆ ಅಥವಾ ನಮಗೆ ಯಾವ ರೀತಿಯಲ್ಲಿ ನೋಡ್ಕೋಬೇಕು ಅಂತಕ್ಕಂಥ ಒಂದು ವಿಚಾರದ ಕ್ಲಾಸ್ ಇದು. ಅದಲ್ಲದೆ ವಿಶೇಷವಾಗಿ ತಾಂತ್ರಿಕ ರೀತಿಯಲ್ಲಿ ನಮ್ಮ ದೃಷ್ಟಿ ಇರ್ಬೋದು ಅಥವಾ ನಮಗೆ ಆಗಿರ್ತಕ್ಕಂಥ ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಪ್ರೇತ ಸಮಸ್ಯೆ ಇರ್ಬೋದು, ಇದೆಲ್ಲವೂ ಕೂಡ ತಾಂತ್ರಿಕ ವಿಚಾರದಲ್ಲಿ ಸೇರಿಕೊಳ್ಳುತ್ತೆ. ಅಂತಹ ಒಂದು ತಾಂತ್ರಿಕ ಕ್ಲಾಸು. ಈ ಕಡೆ ಪ್ರಶ್ನಾಶಾಸ್ತ್ರ, ಪ್ರಶ್ನಾಶಾಸ್ತ್ರದಲ್ಲಿ ರಮಲಶಾಸ್ತ್ರ ಮತ್ತು ತಾಂತ್ರಿಕ ಕ್ಲಾಸ್ ಎರಡನ್ನೂ ಸೇರಿ ಕಂಬೈನ್ ಮಾಡಿ ಎರಡು ದಿನದ ಒಂದು ತರಗತಿಯನ್ನು, ಒಂದು ಮೂರು ನಾಲ್ಕು ಅವರ್ ತರಗತಿಯನ್ನು ಮಾಡ್ತಾಯಿದ್ದೀವಿ. ನಿಮಗೆಲ್ಲ ಒಂದು ಇಂಟ್ರೆಸ್ಟ್ ಇರೋದೇ ಆದರೆ ಇದನ್ನು ಕಲಿಬೇಕು, ನಮ್ಮ ಜೀವನದಲ್ಲೂ ಕೂಡ ಅಭಿವೃದ್ಧಿಯನ್ನು ಮಾಡ್ಕೋಬೇಕು. ನಾವು ಕೂಡ ತಂತ್ರ ತಾಂತ್ರಿಕ ಬಗ್ಗೆ ಮತ್ತು ಪ್ರಶ್ನಾಶಾಸ್ತ್ರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೋಬೇಕು ಅಂತಿದ್ರೆ ಖಂಡಿತವಾಗ್ಲೂ ಡಿಸ್ಪ್ಲೇಲಿ ಬರೋವಂಥ ಒಂದು ನಂಬರ್ಗೆ ನೀವು ಕರೆಯನ್ನು ಮಾಡಿ, ಅದರ ಒಂದು ಏನು ಒಂದು ಫಾರ್ಮುಲಾ ಇರುತ್ತೆ ಅದನ್ನು ತಿಳ್ಕೊಂಡು ನೀವು ಬಂದರೆ ನಿಮಗೆ ನಾನು ಸಂಪೂರ್ಣವಾಗಿ ಈಗ ಬರೀ ಹೇಳಿರ್ತಕ್ಕಂಥ ಎರಡೇ ಸಬ್ಜೆಕ್ಟ್ ಅಲ್ಲ, ಇನ್ನೂ ಒಂದಷ್ಟು ಸಿದ್ಧಿಗಳು ಇವೆಲ್ಲ ಕೊಡೋದಿದೆ, ಅದೆಲ್ಲನೂ ಸೇರಿ ಕೊಡ್ತೀನಿ ನಿಮಗೆ. ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕ್ಲಾಸ್ ಇದಾಗಿರುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ನಮ್ಮ ಜೀವನದಲ್ಲಿ ಏನೇನು ನಡೀತಾ ಇರುತ್ತೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹಿಂದೆ ಏನು ನಡೆದಿತ್ತು ಅಂತ ನಮ್ಗೆ ಗೊತ್ತಿರುತ್ತೆ, ಆದರೆ ಮುಂದೆ ಏನು ನಡೆಯುತ್ತೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಿರಲ್ಲ. ಅದು ನಾವು ತಿಳ್ಕೊಬೇಕು ಅಂದರೆ ಅದಕ್ಕೊಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರಬೇಕು, ಮತ್ತು ಒಳ್ಳೆಯ ಒಂದು ಶಾಸ್ತ್ರ ಬೇಕು. ಅದನ್ನೇ ನಾವು ಪ್ರಶ್ನಾಶಾಸ್ತ್ರ ಅಂಥೇಳಿ ಕರೆಯೋದು. ಈ ಪ್ರಶ್ನಾಶಾಸ್ತ್ರದಲ್ಲಿ ಪ್ರಶ್ನೆ ಕುಂಡಲಿ ಬರುತ್ತೆ. ಪ್ರಶ್ನೆ ಕುಂಡಲಿಯಲ್ಲಿ ಗ್ರಹಗಳನ್ನ ಯಾವ ರೀತಿಯೆಲ್ಲ ಹಾಕಿ ಏನೇನು ಪ್ರಶ್ನೆಗಳನ್ನ ಕಂಡುಹಿಡಿಬೋದು, ಕಳ್ತನ ಪ್ರಶ್ನೆಯಿಂದ ಹಿಡಿದು ಮದುವೆ ಪ್ರಶ್ನೆಯಿಂದ ಹಿಡಿದು ಒಂದು ಹುಟ್ಟು ಸಾವಿನ ತನಕ ಎಲ್ಲ ಪ್ರಶ್ನೆಗಳನ್ನು ನೋಡುವಂಥ ಒಂದು ಅದ್ಭುತ ಒಂದು ಕನ್ನಡಿ ಥರ ಇರುವಂಥದ್ದು ಪ್ರಶ್ನೆ ಕುಂಡಲಿ ಒಂದು. ಎರಡನೇದು ಬಂದ್ಬಿಟ್ಟು ತಾಂಬೂಲ, ವೀಳ್ಯದೆಲೆ ಅಡಿಕೆಯನ್ನು ಇಟ್ಬಿಟ್ಟು ನೋಡುವಂಥ ಒಂದು ಶಾಸ್ತ್ರ ತಾಂಬೂಲ. ಮತ್ತು ಮೂರನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ನಾನು ಇವಾಗ ಈ ಕ್ಲಾಸಲ್ಲಿ ಹೇಳಿಕೊಡುವಂಥ ರಮಲಶಾಸ್ತ್ರ, ಅಂದರೆ ಕವಡೆಗಳನ್ನ ಇಟ್ಟು ಹೇಳುವಂಥದ್ದು. ನಾಲ್ಕನೇದು ತಂಡುಲ ಶಾಸ್ತ್ರ, ಅಕ್ಕಿಯಿಂದ ನೋಡುವಂಥದ್ದು. ಇದ್ರ ಹಿಂದೆ ಇರ್ತಕ್ಕಂಥ ದೇವಿಯರ ಒಂದು ಸಿದ್ಧಿಗಳು, ಶಕ್ತಿ, ತಾಂತ್ರಿಕ ಕ್ಲಾಸು ಎಲ್ಲವೂ ಕೂಡ ಸೇರಿ ಮಾಡುವಂತಹ ಒಂದು ಅದ್ಭುತ ಕ್ಲಾಸು ಈ ಒಂದು ವಿಶೇಷವಾಗಿರ್ತಕ್ಕಂಥ ತರಗತಿ ಇರುತ್ತೆ. ಇದನ್ನು ಒಂದು ದೊಡ್ಡ ಹಾಲ್ ಬುಕ್ ಮಾಡಿ ಅಲ್ಲಿ ಒಂದು ಮಾಡಬೇಕು ಅನ್ನೋದು ಒಂದು ಆಸೆ. ಹಿಂದೆ ಕೂಡ ಹಾಗೆ ಮಾಡಿದ್ವಿ, ಈಗಲೂ ಕೂಡ ಅದೇ ಥರ ನಾವು ಮಾಡಬೇಕು ಅಂತ ಅಂತಕ್ಕಂಥದ್ದಿದೆ. ಸೊ ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಬಂದು ಸೇರ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಹೇಳಿ. ಇದರಿಂದ ಒಂದಷ್ಟು ವಿದ್ಯೆನ ನೀವು ಅವರಿಗೆ ದಾನ ಮಾಡ್ದಂಗಾಗತ್ತೆ, ಅನುಕೂಲ ಆಗತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು.